ನಮಸ್ಕಾರ ಫ್ರೆಂಡ್ಸ್, ನಾನು meeshoದಿಂದ trending nallero blouse piece ತರಿಸಿದ್ದೆ. ಯಾವ ರೀತಿ ಬಂದಿದೆ ಅಂತ ನೋಡೋಣ ಬನ್ನಿ. ಓಪನ್ ಮಾಡ್ತಾ ಇದ್ದೀನಿ, ಯಾವ ರೀತಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಾನು ತರಿಸ್ತಾ ಇರೋದು ಸೆಕೆಂಡ್ ಟೈಮ್, ಯಾಕಂದರೆ ಇದು ತುಂಬ ಚೆನ್ನಾಗಿತ್ತು. ಬಟ್ಟೆ ಮಾತ್ರ ಸ್ಮೂತಾಗಿತ್ತು, ತುಂಬ ಚೆನ್ನಾಗಿತ್ತು. ಅದಕ್ಕೆ ನನಗೆ ತುಂಬಾ ಇಷ್ಟ ಆಗಿ ನಾನು ತರಿಸಿದೆ. ಒಂದು ಫಸ್ಟಿಂದು ನಮ್ಮ ಅಮ್ಮಗಂತ ತರಿಸಿದೆ, ಅವರು ಹೇಳಿದರು ತರಿಸು ಒಂದು ವೈಟು ಅಂತಂದೇಳಿ ತರಿಸಿದೆ, ಚೆನ್ನಾಗಿ ಬಂದಿತ್ತು. ಅದನ್ನೇ ನಾನು ತೊಗೊಂಡು ಆಮೇಲೆ ನಮ್ಮ ಮಮ್ಮಿಗೆ ನಮ್ಮಮ್ಮಂಗೆ ಇನ್ನೊಂದು ತರಿಸಿದೆ. ದೊಡ್ಡದಾಗೆ ಬಂದಿದೆ, ಒಂದು ಮೀಟ್ರ್ ಬಟ್ಟೆ, ತುಂಬ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ವರ್ಕ್ ಎಲ್ಲ. ನೀವು ಹೊರ್ಗಡೆ ಹೋಗಿ ತಗೊಳಕ್ಕೆ ಹೋದರೆ ತುಂಬ ರೇಟ್ ಜಾಸ್ತಿ ಇರುತ್ತೆ. meeshoದಲ್ಲಿ ತುಂಬ ಕಡಿಮೆ ಬೆಲೆ ಸಿಗ್ತಾಯಿದೆ. ಯಾರ್ಯಾರಿಗೆಲ್ಲ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿದೆ. ಅದು ಫಸ್ಟಿಂದು ಆಫರಲ್ಲಿ ತರಿಸಿದ್ದೆ, ಇದು ಆಫರ್ ಮುಗ್ದಿಂದೆ ತರಿಸಿರೋದು. ಅಂದರೆ ತುಂಬ.